ಗುಡ್ ಮಾರ್ನಿಂಗ್ ಎಲ್ರಿಗೂ. ನನ್ನ ಹೆಸರು ಶರತ್ ರಾಜ್ ಅಂತ ಹೇಳ್ಬಿಟ್ಟು ನಾನೊಬ್ಬ ಫಿಲ್ಮ್ ಎಡಿಟರ್ ಆಗಿರ್ತೀನಿ. ಎಲ್ರಿಗೂ ನವರಾತ್ರಿ ಹಾಗೂ ವಿಜಯದಶಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ನಾನು ಬೆಳಗ್ಗೆ ಎದ್ದಿದ್ದು ಇವತ್ತು ಆರು ಗಂಟೆಗೆ. So this is my day one of vlogging. ಎದ್ದು ಲೈಕ್ ಫ್ರೆಶ್ ಅಪ್ ಆಗಿ ನಾನಿವತ್ತು ಆಫೀಸ್ಗೆ ಹೋಗ್ಬೇಕಿತ್ತು. ಸೊ ಇವತ್ತು ನಮ್ಮ ಆಫೀಸಲ್ಲಿ ಪೂಜೆ ಕೂಡ ಇತ್ತು, ಹಾಗೆ ಇವತ್ತು ನನಗೊಂದು video shoot ಕೂಡ ಇತ್ತು. It's unplanned video shoot ಅಂತಲೇ ಹೇಳ್ಬೋದು. ಸೊ ಬರೋಕ್ಕೆ ಒಂಚೂರು ಟೈಮ್ ಆಗ್ಬಿಡ್ತು, ಅದರಿಂದನೇ ಫುಲ್ಲು ಸ್ಪೀಡಾಗಿ ಎಲ್ಲ ಬ್ರಷ್ ಮಾಡಿಬಿಟ್ಟು ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಅಲ್ಲಿಂದ ನಾನು ಗ್ಲೀಸರ್ ಆನ್ ಮಾಡಿದ್ದೆ, ಅಲ್ಲಿ ನೀರು ಬರೋದು ಲೇಟ್ ಆಯಿತು. ಸೊ ಅದಕ್ಕೆ ನಾನು ರೆಡಿ ಆಗ್ತಾಯಿದ್ದೆ. ಅದಾದಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಒಂದು ಸ್ವಲ್ಪ ಗ್ಯಾಪ್ ಇತ್ತು. ಅಲ್ಲಿಂದ ನಾನು ಡೈರೆಕ್ಟಾಗಿ ಅರ್ಜೆಂಟ್ ಕಾಲ್ ಬಂದಿತ್ತು. So I am ready to move, this is me and ರೆಡಿಯಾಗಿದ್ದೆ. ಪೂಜೆ ಮಾಡಿಬಿಟ್ಟು ರೆಡಿಯಾಗಿದ್ದೆ ಆಫೀಸ್ಗೆ ಹೋಗೋಕ್ಕೆ. ಅಲ್ಲಿಂದ ನಾನು ಆಫೀಸ್ಗೆ ಹೋಗೋಷ್ಟೊತ್ತಲ್ಲೇ ನಮ್ಮ ಆಫೀಸಲ್ಲಿ ಒಂದು ಮೀಟಿಂಗ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಹೊರಗಡೆ ಕುತ್ಕೊಂಡ್ಬಿಟ್ಟು ಬೇರೆಯವ್ರ ಲೈಕ್ ನನ್ನ ಕ್ಲೈಂಟ್ಸ್ ಹತ್ರ ಮಾತಾಡ್ತಾಯಿದ್ದೆ, ಏನು ಮಾಡೋದು ಏನಿಲ್ಲ ಅಂತೇಳಿ. ಅಷ್ಟೊತ್ತಿಗೆ ಹೂವುಗಳೆಲ್ಲ ತೊಗೊಂಬಂದಿಟ್ಟಿದ್ರು. ನಮ್ಮ ಆಫೀಸ್ಗೆ ಯಾವ ಥರ ಡೆಕೋರೇಷನ್ ಬೇಕು, ಯಾವ ಥರ ಮಾಡಬೇಕು ಅಂತ ಮಾಡ್ತಾಯಿದ್ದೆ. ಸೊ ದೇವ್ರಿಗೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ, ಈ ಜೀವನೇ ಅವ್ರು ಕೊಟ್ಟಿರೋ ಆಸ್ತಿ. ಸೊ ದೇವ್ರಿಗೆ ಪೂಜೆ ಮಾಡೋದ್ರಲ್ಲಿ ಏನೂ ಇಲ್ಲ. ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ತಪ್ಪುಗಳು ಆಗೇ ಇರುತ್ತೆ. ಸೊ ಎಲ್ರಿಗೂ ಹೇಳೋದು ಏನಂದರೆ, ಆಗಿರೋದನ್ನೆಲ್ಲ ಮರ್ತ್ಬಿಡಿ, ಮುಂದೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ. ಸೊ ಅದರಿಂದ ನಾವು ಲೈಫಲ್ಲಿ ಬೆಳೆಯೋಕ್ಕೆ ಸಾಧ್ಯ. ಆಗಿರೋದ್ರು ಹೋಗಿರೋ ಬಗ್ಗೆ ಯೋಚನೆ ಮಾಡೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೆ. ಲೈಕ್ ನಾವಿನ್ನೂ ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಮಾತು ಏನಕ್ಕಪ್ಪ ಹೇಳಿದೆ ಅಂದರೆ, ನಾನು ಕೆ ತುಂಬ ದಿನದ ಹಿಂದೆ ಡಿಪ್ರೆಷನ್ನಲ್ಲಿದ್ದೆ. ಆವಾಗ ನನಗೂ ಇದೇ ಥರ ಅನ್ನಿಸ್ತಾ ಇತ್ತು, ಏನಪ್ಪ ಲೈಫಲ್ಲಿ ಏನು ಮೂವ್ನೇ ಆಗ್ತಾಯಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆವಾಗ ನಾನು ನನ್ನ ನನಗೆ ನಾನೇ ಬೇರೆದ್ರಲ್ಲಿ ಇನ್ವಾಲ್ವ್ ಮಾಡ್ಕೊತಿದ್ದೆ. ಲೈಕ್ ಸ್ಪೋರ್ಟ್ಸಲ್ಲಾಗಿರ್ಬೋದು, ಕಾರ್ ಡ್ರೈವಿಂಗಲ್ಲಾಗಿರ್ಬೋದು, ಏನೋ ಒಂದು ಒಂದಿಲ್ಲ ಅಂದರೆ ಒಂದರಲ್ಲಿ ಇನ್ವಾಲ್ವ್ ಆಗ್ತಿದ್ದೆ. ಸೊ ಅದೇ ಥರ ಈಗ ಬೆಳಗ್ಗೆ ಬೆಳಗ್ಗೆನೇ ಫೋನ್ ಮಾಡಿಬಿಟ್ಟು ನನ್ನ ಫ್ರೆಂಡು ಮತ್ತು ಪವನ್ ಸರ್, ನನ್ನ ಫ್ರೆಂಡು ಮತ್ತು ರಾಹುಲ್ ಸರ್ ಅಂತ ಇದ್ದಾರೆ ನಮ್ಮ ಮ್ಯಾನೇಜರ್ ಅವರು, ಅವ್ರು ಫೋನ್ ಮಾಡಿಬಿಟ್ಟು ಆಫೀಸಲ್ಲಿ ಪೂಜೆ ಇದೆ ಬಾ ಅಂತ ಹೇಳಿದ್ರು. ನಾನು ಹೋಗೋಷ್ಟೊತ್ತಿಗೆ ಅಲ್ಲಿ ಹೂವೆಲ್ಲ ರೆಡಿ ಇತ್ತು. ಸೊ ಅದರಿಂದ ನಾನು ನೆಕ್ಸ್ಟು ಪೂಜೆಗೆ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡ್ತಾಯಿದ್ದೆ. ಲೈಕ್ ಹೂ ಕಟ್ತಾಯಿದ್ದೆ ತೋರಣಕ್ಕೋಸ್ಕರ. ಸೊ ನಿಮಗೂ ಹಾಗೂ ನಿಮ್ಮ ಕುಟುಂಬದವ್ರಿಗೂ ಹ್ಯಾಪಿ ನವರಾತ್ರಿ. ಈ ನವರಾತ್ರಿ ದಿನ ತಾಯಿ ಚಾಮುಂಡೇಶ್ವರಿ ನಿಮಗೆಲ್ಲ ಸಕಲವೂ ಕೊಟ್ಟು ಕಾಪಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ಯಾರ್ಯಾರು ಹೊಸ್ದಾಗಿ ಏನೇನು ಸ್ಟಾರ್ಟ್ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ ತಾಯಿ ಚಾಮುಂಡೇಶ್ವರಿ. ಎಲ್ರಿಗೂ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಲಿ. ಇದೇ ಥರ ನೋಡಿ, ಈಗ ನಾನು ಮಾಡಿರೋ ಹೂವು ಡಿಸೈನ್ಸ್ ಈ ಥರ ಇತ್ತು. ಸೊ ಅಲ್ಲಿಂದ ನಾನು ನನ್ನ ಫ್ರೆಂಡ್ಗೆ video shoot ಮಾಡೋಕ್ಕೆ ಹೇಳಿದರೆ ಅವ್ನು ರೆಕಾರ್ಡೇ ಆಗಿಲ್ಲ ಅಂದ. ಸೊ ಅದಕ್ಕೆ ಡೈಲಾಗ್ ಹೊಡಿತಾ ಇದ್ದೆ, ಅದೆಲ್ಲ ಪರ್ಸ್ನಲ್ಲು ನಂದು ಒಂದು ಕೇಳಬೇಡಿ. ಈಗ ಇಲ್ಲೊಂದು ಸೀನ್ ಆಗುತ್ತೆ ನೋಡಿ.
ಏನು?
ಮೇಲೆ.
ಮೇಲಿದೆ
ಯಾವುದು?
ಬಲಿನ ಅಂತ.
ಅಲ್ಲ, ಬಲಿನೂ ನಂದೇ, ಮೇಲ್ ನಂದೇ. ಇದು ಅನ್ಸುತ್ತೆ.
ಇದು ನಂದು. ಬೇಲ್ ಹಾಕಿಲ್ಲ ಹೆಸರು. ಇದು ಬೇಕಿಲ್ಲ ನೋಡು.
ಬಲಿನೂ ನಂದೇ.
ಏನಪ್ಪ ಸೀನು ಅಂದರೆ, ಲೈಕ್ ಅಲ್ಲಿ ಅವ್ರು ಕಾರ್ ನಿಲ್ಲಿಸಿದ್ರು, ನಾನು ನನ್ನ ಬೈಕ್ ನಿಲ್ಲಿಸಿದ್ದೆ. ಸೊ ಅವ್ರು ಏನು ಕೇಳ್ತಾಯಿದ್ರು ಅಂದರೆ ನನ್ನ ಬೈಕ್ ಕೀ ಕೇಳ್ತಾಯಿದ್ರು. ನಾನೇನು ಅಂದ್ಕೊಂಡಿದ್ದೀನಿ ಆ ಕಾರ್ ಕೀ ಕೇಳ್ತಾ ಇದ್ದಾರೆ, ಕಾರ್ ಯಾರ್ದು ಅಂತ ಹೇಳ್ಬಿಟ್ಟು. ನಾನು ಅದಕ್ಕೆ ಮೇಲ್ಗಡೆ ಇರೋರ್ದು ಮೇಲ್ಗಡೆ ಇರೋರ್ದು ಅಂತ ಹೇಳ್ತಾಯಿದ್ದೆ. ಸೊ ಅವ್ರು ಅದಕ್ಕೆ ಆ ಬೈಕ್ ಆ ಕಾರ್ ನಂದೇ, ನನಗೆ ಬೈಕ್ ಕೀ ಬೇಕು ಅಂತ ಹೇಳಿದ್ರು. ಸೊ ಈಗ ನನಗೆ ಹಾರ ಹಾಕ್ತಿರ್ಬೇಕಾದ್ರೆ ಸರ್ರು ಆ ನೇಮ್ ಬೋರ್ಡ್ಗೆ ಹಾರ ಹಾಕ್ಬೇಡ, ಅದು ಸಣ್ಣ ಬೋರ್ಡು ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಮ್ಮ ಮ್ಯಾಮು ಬಂದ್ಬಿಟ್ಟು ಲೈಕ್ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು. ಇನ್ನೇನು ಆರತಿ ಮಾಡಬೇಕಾಗಿತ್ತಷ್ಟೇ. ಅದಕ್ಕೂ ಮುಂಚೆ ಲೈಕ್ ಏನಂತಾರೆ ದೃಷ್ಟಿ ತೆಗಿಬೇಕಿತ್ತಲ್ವ, ಸೊ ಅದಕ್ಕೆ ನಿಂಬೆಹಣ್ಣಿಂದ ದೃಷ್ಟಿನ ಪವನ್ ತೆಗಿತಾನೆ, ಕುಂಬಳಕಾಯಿಂದ ನಾನು ತೆಗಿತೀನಿ ಅಂತ ನಾನು. ಸೊ ಅಷ್ಟೊತ್ತಿಗೆ ಫುಲ್ ಕಂಪ್ಲೀಟ್ ರೆಡಿಯಾಗಿತ್ತು. ಅವನು ನಿಂಬೆಹಣ್ಣಿಗೆ ಕರ್ಪೂರ ಇಟ್ಬಿಟ್ಟು ಆರತಿ ಮಾಡ್ದ ದೇವಿಗೆ. ಅಲ್ಲಿಂದ ಅಲ್ಲಿಂದ ಎಲ್ರಿಗೂ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಮುಂಚೆ ಫಸ್ಟು ದೃಷ್ಟಿ ತೆಗಿಬೇಕು. ಯಾಕಂದರೆ ಒಳ್ಳೆ ಕಣ್ಗಳು ಇರುತ್ತೆ, ಕೆಟ್ಟ ಕಣ್ಣುಗಳು ಇರುತ್ತೆ. ತುಂಬ ಜನ ಹೇಳ್ತಾರೆ ಕಣ್ಣು ಬಿದ್ದರೆ ಕಲ್ಲು ಕೂಡ ಸಿಡ್ದೋಗುತ್ತೆ ಅಂತೇಳಿ, ಅಷ್ಟು ಡೇಂಜರ್ ಕಣ್ಣು. Because I experienced this, ಅದ್ರ ಕಷ್ಟ ಏನಂತ ನನಗೆ ಗೊತ್ತು. ಸೊ ಅದಕ್ಕೆ ಯಾವಾಗಲೇ ಆಗಲಿ ದೃಷ್ಟಿ ತೆಗೆಯೋದು ತುಂಬ ಒಳ್ಳೆಯದು. ಸೊ ಅದರಿಂದ ನಾನು ಅಲ್ಲಿ ಅವನು ಪವನ ನಿಂಬೆಹಣ್ಣಿಂದ ದೃಷ್ಟಿ ತೆಗೆದ, ನಾನೀಗ ಕುಂಬಳಕಾಯಿನ ಮುಂಚೆನೇ ಕಟ್ ಮಾಡಿ ನೀಟಾಗಿ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಅದರಲ್ಲೆಲ್ಲ ಕಾಯಿನ್ಸ್ ಹಾಕ್ಬಿಟ್ಟು ಈಗ ನಾನು ದೃಷ್ಟಿ ತೆಗಿತಾ ಇದ್ದೀನಿ ಕಂಪ್ಲೀಟ್ ಆಫೀಸ್ಗೆ. ಅಲ್ಲಿ ಮ್ಯಾಮ್ ಪೂಜೆ ಮಾಡಿರೋದ್ರಿಂದ ನಾನು ಬರೀ ಆ ಆರತಿನ ಲೈಕ್ ಮೂರು ಕ್ಲಾಕ್ ವೈಸು ಮೂರು ಆ್ಯಂಟಿ ಕ್ಲಾಕ್ ವೈಸ್ ತೆಗೆದ್ಬಿಟ್ಟು ಈಗ ಹೊರಗಡೆ ಎತ್ಕೊಂಡೋಗಿ ಹೊಡಿಬೇಕು. ಈಗ ಹೊಡಿಬೇಕಾಗಿರೋದಷ್ಟೇ. ಅಲ್ಲಿಂದ ಎಲ್ಲರೂ ನಾನು ಹಿಂದೆಗಡೆ ಬರ್ತಾರೆ ನೋಡಿ. ಈಗ ಫಲಮಿ ಫಲಮಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ. ಇದು ನಮ್ಮ ಸರ್ರು, ನಮ್ಮ ಬಾಸ್ ಇವರು. ಅದಕ್ಕೆ ಯಾವ ಥರ ತೆಗೀಲಿ ಸರ್ ಅಂತಂದರೆ ಫಸ್ಟಲ್ಲಿ ಕುಂಕುಮ ಹಚ್ಬೇಕಿತ್ತು. ಸೊ ಕುಂಕುಮ ಹಚ್ತೀನಿ ನಾನು, ನಿನ್ನ ಪಾಡಿಗೆ ನೀನು ಆರತಿ ಮಾಡು ಅಂತ ಹೇಳಿದ್ರು. ಸೊ ಅಷ್ಟೊತ್ತಿಗೆ ರೆಡಿಯಾಗಿತ್ತು. ನಾವು ಅಲ್ಲಿಂದ ಹೊರಗಡೆ ತೊಗೊಂಡೋಗ್ಬಿಟ್ಟು ನಾನು ಒಡೆದಾಕ್ಬಿಟ್ಟೆ ಕುಂಬಳಕಾಯಿನ. ದೃಷ್ಟಿ ಲೈಕ್ ಒಂದು ಸೈಡ್ ಆ ಕಡೆ ಒಂದು ಸೈಡ್ ಈ ಕಡೆ ಇಡ್ತಾರಲ್ವ ಆ ಥರ. ನಿಮ್ಗೆ ಯಾರಿಗೇ ಆಗಲಿ ಈ ವಿಡಿಯೋ ಲೈಕ್ ಬೋರಿಂಗ್ ಅನ್ಸಿದ್ರೆ ಅಥವಾ ಏನಾದರೂ ಅನಿಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಏ I am accept, ನಾನು ಏನಿದ್ರೂ ಅಕ್ಸೆಪ್ಟ್ ಮಾಡ್ತೀನಿ. ನಿಮ್ದು ಒಳ್ಳೆ ಕಾಮೆಂಟ್ ಇದ್ದರೆ ಅಕ್ಸೆಪ್ಟ್ ಮಾಡ್ತೀನಿ, ಕೆಟ್ಟ ಕಾಮೆಂಟ್ ಇದ್ದರೆ ಅಕ್ಸೆಪ್ಟ್ ಮಾಡ್ತೀನಿ. This is my first video. I don't know what to do, how to do, how to start. So because I am new to content creation, ನನಗೆ vlogs ಎಲ್ಲ ಮಾಡೋದು ಗೊತ್ತಿಲ್ಲ. ಸೊ ಅದಕ್ಕೆ ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಲೈಕ್ ಫುಲ್ ಕಂಪ್ಲೀಟಾಗಿ ನಾನು ಹೊಡೆದಾಕ್ಬಿಟ್ಟು ಆ ಕಡೆ ಈ ಕಡೆ ತೆಗಿತಾ ಇದ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದರು ಇವತ್ತು.
ದಸರಾ ಅಲ್ವಾ, ದಸರಾ ಅಂದ್ರೇ ಹಾಗೆ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಅಲ್ಲಿಂದ ಫುಲ್ ಎಲ್ಲ ಇದು ಮಾಡಿಬಿಟ್ಟು ನನಗೆ ಶೂಟ್ ಇತ್ತು ಅಂತ ಹೇಳಿದ್ನಲ್ಲ, see this is the shoot. ಎಲ್ಲ ಥರ ಶೂಟ್ಗಳು ನಾವು ಹ್ಯಾಂಡಲ್ ಮಾಡ್ತೀವಿ. ಲೈಕ್ ಕಾರ್ಪೊರೇಟ್ ಇವೆಂಟ್ಸಿಂದ ಹಿಡಿದು ಕಂಪ್ಲೀಟ್ ಶೂಟ್ಸ್ಗಳನ್ನ ನಾವು ಹ್ಯಾಂಡಲ್ ಮಾಡ್ತೀವಿ. ನೀವು ಕೆಳಗಡೆ ಸ ನನ್ನ ಕೆಳಗಡೆ ನಮ್ಮ ಬಯೋ ಲಿಂಕ್ ಕೊಟ್ಟಿರ್ತೀನಿ, ನಮ್ಮ ಇನ್ಸ್ಟಾಗ್ರಾಮ್ ಲಿಂಕು ಕೊಟ್ಟಿರ್ತೀನಿ. ನಿಮಗೂ ಯಾರಿಗಾದರೂ ಲೈಕ್ ಫೋಟೋಗ್ರಫಿ ಬೇಕಾಗಿದ್ದರೆ, ವೀಡಿಯೋಗ್ರಫಿ ಬೇಕಾಗಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. We will be available for all the events. So ನಮ್ಮ ಮ್ಯಾಮ್ದು ಒಂದು ಆ್ಯಡ್ ಶೂಟ್ ಆಗಬೇಕಿತ್ತು, ಅವ್ರಿಗೆ ನಾನು ರೆಡಿ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಕಂಟೆಂಟ್ ರೆಡಿ ಮಾಡಿ ಲೈಕ್ ಫೋಟೋಗ್ರಫಿ ರೆಡಿ ಮಾಡ್ತಾಯಿದ್ದೆ. ಅಲ್ಲಿಂದ ಮನೆಗೆ ಬಂದು ನೋಡಿದ್ರೆ ನಮ್ಮ ಬೇಬಿ ಫುಲ್ ಗಲೀಜಾಗಿದ್ಲು, ಅವಳಿಗೂ ತೊಳಿಬೇಕಿತ್ತು. ದಸರಾ ಅಲ್ವಾ, ಅವಳಿಲ್ದೆ ಯಾವ ದಸರಾ ನನಗೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಬಸವಣ್ಣ ಬಂದರು. ದೇವರಣೆ ಹೇಳ್ತೀನಿ, ಇವತ್ತು ಬ್ಲೆಸ್ಡ್ ಡೇನೆ ಅಂತ ಹೇಳ್ಬೋದು. ನನಗೆ ನನ್ನ ಹತ್ರ ಕೊಡೋಕೆ ಏನಿರಲಿಲ್ಲ, ಒಂದು ಸ್ವೀಟ್ ಮಾತ್ರ ಇತ್ತು ಜಾಬಲ್ಲಿ. ಯಾಕಂದರೆ ನಾನು ಕಾರ್ ತೊಳಿತಾ ಇದ್ದೆ, ಅವ್ರ ಹತ್ರ ಫೋನ್ಪೇನೂ ಇರಲಿಲ್ಲ, ಫೋನ್ಪೇ ಮಾಡೋಣ ಅಂತಂದರೆ. ಸೊ ಅದಕ್ಕೆ ಬಸವಣ್ಣನ ಜೊತೆ ಒಂದು ಫೋಟೋ ತೊಗೊಂಡು ಬಸವಣ್ಣನ ಕಳಿಸ್ಕೊಟ್ವಿ.
Thanks ಅಣ್ಣ.
ಅದಾದಮೇಲೆ ನೀವು ನೋಡ್ತಿರ್ಬೋದು, ಇದೆಲ್ಲ ನನ್ನ ಗಾಡಿಗಳು, ನನ್ನ ಸೈಕಲ್ಲು, ನನ್ನ ಕಾರು, ಇನ್ನೊಂದು ಕಾರ್ ಮಿಸ್ಸಿಂಗ್ ಇದೆ. ಸೊ ಇನ್ನೊಂದು ಕಾರ್ ಮಿಸ್ಸಿಂಗ್ ಇದೆ. ಅದಕ್ಕೆಲ್ಲ ಆರತಿ ಮಾಡಿ ದೃಷ್ಟಿ ತೆಗೆದು ತೊಳೆಯೋ ವಿಡಿಯೋ ಎಲ್ಲ ತುಂಬ ದೊಡ್ಡದಾಗುತ್ತೆ ಅಂತ ಹಾಕಿಲ್ಲ.
ಹ್ಮ್ ವೈಡ್ ಆಂಗಲ್ ಹಾಕಿದೆ.
ನಿಮಗೆ ಹೇಗೆ ಕಾಣಿಸ್ತಿದೆ ಪೂಜೆ ಅಂತ ಹೇಳಿ, ಲೈಕ್ ನಿಮ್ಗೆ ಯಾವ ಗಾಡಿ ಇಷ್ಟ ಅಂತೇಳಿ, ನಿಮ್ಗೆ ಯಾವ ಗಾಡಿ ಇಷ್ಟ ಅಂತಲೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಿಮ್ಗೆ ಯಾವ ಥರದ ಗಾಡಿ ತೊಗೋಬೇಕನ್ನಿಸ್ತು ಅಂತ ಹೇಳಿದ್ರೆ ಲೈಕ್ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಎಲ್ಲರೂ ಒಂದು ರೆಸೊಲ್ಯೂಷನ್ ಇಟ್ಕೊಳ್ಳಿ, ಈ ವರ್ಷ ಪೂಜೆಗೆ ಇಷ್ಟು ಗಾಡಿ ಇಟ್ಟಿದ್ದೀನಿ, ಮುಂದಿನ ವರ್ಷ ಇನ್ನೊಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಏನಕ್ಕಪ್ಪ ಈ ಮಾತು ಹೇಳಿದೆ ಅಂದರೆ, ಎಲ್ರಿಗೂ, ಎಲ್ಲ ಹುಡುಗರಿಗೂ ಎಲ್ರಿಗೂ ಒಂದು ಆಸೆ ಇರುತ್ತೆ, ನಾನು ಒಂದು ಲೈನ್ ಗಾಡಿ ನಿಲ್ಲಿಸ್ಬೇಕು ಅಂತ. ಅದು ಇದೆಲ್ಲ ಪೂಜೆ ಮುಗಿದ್ಮೇಲೆ ಒಂದು ರೌಂಡ್ ಹೋಗೋಣ ಅಂತ ಅಶೋಕ ಪಿಲ್ಲರ್ ಹತ್ರ ಒಂದು ರೌಂಡ್ ಹೊಡೆದೆ. ಸೊ ಅಲ್ಲಿ ನಮ್ಮ ಬೇಬಿ ನೋಡೋಕ್ಕೆ ರೋಡಲ್ಲಿ ಸಖತ್ ಸಖತ್ತಾಗಿ ಕಾಣ್ತಾ ಇತ್ತು.
ಓ ಸಾಕು, ಅಡ್ಡ ಬಂದ.
So thank you so much. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.